ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಮಾನತು ಆದೇಶ ಹಿಂಪಡೆದು ಮರು ನೇಮಕ ಆಗಲೇಬೇಕು. ಅವರ ಅಮಾನತು ವಾಪಸ್ ಆಗಲಿ.
ಜಿಲ್ಲಾ ಶೋಷಿತ ಸಮುದಾಯದ ಮಹಾ ಒಕ್ಕೂಟದ ಒಕ್ಕೂಟದಿಂದ ಈ ದಿನ ಬಿ ದಯಾನಂದ್, ಬೆಂಗಳೂರು ನಗರ ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಅವರ ಅಮಾನತನ್ನು ಪ್ರತಿಭಟಿಸಿ ನಾವೆಲ್ಲ ಒಕ್ಕೂಟದಿಂದ ಅದನ್ನು ವಿರೋಧ ಮಾಡ್ತೇವೆ. ಕಳೆದ ವಾರ ಆರ್ ಸಿ ಬಿ ಏನು ವಿಜಯೋತ್ಸವನ್ನ ಕರ್ನಾಟಕ ಚಿನ್ನಸ್ವಾಮಿ ಸ್ಟೇಡಿಯಂ ಹಮ್ಮಿಕೊಂಡಿದ್ರು. ಅದರ ಅಂಗವಾಗಿ ಕೆಲವು ದುರ್ಘಟನೆ ನಡೆದು ಹೋಯ್ತು. ಸುಮಾರು ಹನ್ನೊಂದು ಜನ ಅದಕ್ಕೆ ಮರಣ ಹೊಂದಿದ್ದಾರೆ. ಅದರ ಪ್ರಯುಕ್ತ ತನಿಖೆಯನ್ನು ಮಾಡದೆ ಏಕಮುಖವಾಗಿ ಅಮಾನತ್ ಅವರ ದಯಾನಂದ್ ಅವರನ್ನ ಅಮಾನತು ಮಾಡಿರುವುದು ಖಂಡನೀಯ. ಇದು ಅತ್ಯಂತ ಖಂಡನೀಯ. ಏಕಂತ ಹೇಳಿದ್ರೆ ಇಡೀ ದಯಾನಂದ್ ಅವರ ಸೇವಾ ಅವಧಿಯಲ್ಲಿ ಎಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ. ಅದು ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತು. ಅದು ಇಂಥೊಬ್ಬ ದಷ್ಟ ಪರಿಪೂರ್ಣ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ಶಿಸ್ತಿನ ಸಿಪಾಯಿ, ಸರ್ಕಾರ ಕೆಲಸವೇ ದೇವರ ಕೆಲಸ ಅಂತ ನಂಬಿರತಕ್ಕಂಥ ದಯಾನಂದಿಗೆ ಈ ರೀತಿ ಆಗಬಾರ್ದಾಯಿತು. ಇದು ಶುದ್ಧ ಅನ್ಯಾಯ. ಈ ಅನ್ಯಾಯಕ್ಕೆ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ, ಇದನ್ನು ಖಂಡಿಸ್ತಿದೀವಿ. ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ದಲಿತ ನಾಯಕ, ಅಹಿಂದ ನಾಯಕ, ದಲಿತರ ಆಶಾಕಿರಣವನ್ನು ನಂಬಿದ್ದೇವೆ ಅವ್ರನ್ನ. ಆದ್ರೆ ಪೂರ್ವಪರ ಯೋಚನೆ ಮಾಡದೆ ಏಕಮುಖವಾಗಿ ಈ ದಯಾನಂದ ಅಮಾನತಿಯನ್ನು ಕೈಗೊಂಡಿದ್ದಾರಲ್ಲ, ಅದು ಅತ್ಯಂತ ಖಂಡನೀಯ. ನಾವೆಲ್ಲ ಖಂಡಿಸ್ತೇವೆ ಅದನ್ನ ಅವ್ರ ವಿರೋಧವಾಗಿ. ಆ ಆದ್ದರಿಂದ ಏನು ಅಮಾನತು ಮಾಡಿದಿರಿ, ತಕ್ಷಣವೇ ಅದು ಹಿಂಪಡೆಯಬೇಕು. ಹಿಂಪಡೆದು ಅದೇ ಕಮಿಷನರ್ ಮುಂದುವರೆದು ನೇಮಕಾತಿಯನ್ನು ಮತ್ತೆ ಮಾಡ್ಲೇಬೇಕು. ಅವ್ರನ್ನ, ದಯಾನಂದ್ ಅವ್ರನ್ನ ಪುನರ್ ನೇಮಕಾತಿ ಮಾಡ್ಲೇಬೇಕು ತಕ್ಷಣ. ಮುಂದುವರೆ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ಚಳುವಳಾಗಿ ದೊಡ್ಡ ಹೋರಾಟ ನಡೆಯುತ್ತದೆ. ದಯಾನಂದ್ ಅವ್ರು ನಮಗೆ ಗೊತ್ತು, ಪರಿಚಯ, ನಮ್ಮ ಜಿಲ್ಲೆಯವರವರಲ್ಲ. ಸೊ ನಾವು ಮಾಡಿದ್ರೆ ಯಾರು ಮಾಡ್ತಾರೆ? ಒಬ್ಬ ದಲಿತ ಸಿಎಂ ಆಗಿ ದಲಿತರನ್ನ ಪೂರ್ವಪರ ಯೋಚನೆ ಮಾಡದೆ ಅಮಾನತು ಮಾಡಿದ್ರು ಶುದ್ಧ ತಪ್ಪು. ಇದು ಅನ್ಯಾಯ, ಅಕ್ರಮ, ಇದು ಅತ್ಯಂತ ಖಂಡನೀಯ ಇದು.
ಆರ್ ಸಿ ಬಿ ಗೆದ್ದಂತ ವೇಳೆಯಲ್ಲಿ ಅದನ್ನ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಹನ್ನೊಂದು ಜನ ಸತ್ತಿರೋದು ಎಲ್ಲರಿಗೂ ನೋವುಂಟಿರ್ತಕ್ಕಂಥ ನೋವಾಗಿರ್ತಕ್ಕಂಥ ವಿಚಾರ. ಆದರೆ ಬೆಂಗಳೂರು ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಸಾಹೇಬರು ಅವರು ಸೇವಾ ಅವಧಿಯಲ್ಲಿ ಉತ್ತಮ ಆಡಳಿತ ನೀಡಿ ಎಲ್ಲ ಕಡೆ ಅವರು ಕ್ರಿಯಾಶೀಲರಾಗಿ ಕಾನೂನು ಚೌಕಟ್ಟಿನಲ್ಲಿ ಜನಪರವಾದಂಥ ಕೆಲಸ ಮಾಡಿದಂಥ ಅಧಿಕಾರಿಗಳಲ್ಲಿ ದಯಾನಂದ ಸಾಹೇಬರು ಒಬ್ಬರು, ಅವರು ನಮ್ಮ ಜಿಲ್ಲೆಯಲ್ಲೇ ಆಗಿರೋದ್ರಿಂದ ಅವ್ರನ್ನ ಅಮಾನತು ಮಾಡಿದ್ದನ್ನು ನೋಡಿ ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ. ಅದಕ್ಕಾಗಿ ದಯಾನಂದ ಸಾಹೇಬರ ಆದೇಶ, ಅಮಾನತು ಆದೇಶವನ್ನು ರದ್ದು ಮಾಡಬೇಕು. ಸರ್ಕಾರ ಕೂಡಲೇ ಅವ್ರನ್ನ ಮರು ನೇಮಕ ಮಾಡಬೇಕು, ಬೆಂಗಳೂರು ಕಮಿಷನರ್ನಾಗಿ ಮುಂದುವರಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.